ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಇಪ್ಪತ್ನಾಲ್ಕು ಹಾಗೂ ಜನವರಿ ಇಪ್ಪತ್ತೈದರ daily current affairs M C ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಓಕೆ, ಸತತವಾಗಿ ಇಪ್ಪತ್ಮೂರು ದಿನಗಳ ಕಾಲ ಬಿಟ್ಟು ಬಿಡದೆ ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ನಮಗೆ ರೆಸ್ಟ್ ಬೇಕಾಗಿತ್ತು. ಹೀಗಾಗಿ ಎರಡು ದಿನ ವಿಡಿಯೋ ಮಾಡೋಕೆ ಸಾಧ್ಯ ಆಗಿರಲಿಲ್ಲ. ಈಗ ಮತ್ತೆ ಮುಂದಿನ ಒಂದು ಇಪ್ಪತ್ತೈದು ದಿನಗಳ ಕಾಲ ಸತತವಾಗಿ ವಿಡಿಯೋ ಬರುತ್ತೆ, ಯಾರು ಗಾಬರಿ ಆಗೋ ಅಗತ್ಯ ಇಲ್ಲ. ಇವತ್ತು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ಜನವರಿ ಒಂದು ಕರೆಂಟ್ ಅಫೇರ್ಸ್ ಎಂ ಸಿ ಕ್ಯೂಗಳನ್ನು ಕವರ್ ಮಾಡಲಾಗುವುದು. ನಾಳೆ ವಿಡಿಯೋದಲ್ಲಿ ಇಪ್ಪತ್ತಾರು ಹಾಗೂ ಇಪ್ಪತ್ತೇಳನೇ ತಾರೀಕಿಂದು ವಿಡಿಯೋ ಬರುತ್ತೆ. ಮುಂದೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ರೆಗ್ಯುಲರ್ ಆಗಿ ಪ್ರತಿದಿನ ವಿಡಿಯೋಗಳು ಬರುತ್ತೆ. ಯಾರು ಗಾಬರಿ ಆಗುವ ಅಗತ್ಯ ಇಲ್ಲ. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಷ್ಟು ಜನ ಕನ್ನಡಿಗರು ಪದ್ಮ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ನಾಲ್ಕು, ಒಂಬತ್ತು ಜನ. ಎರಡ್ ಸಾವಿರದ ಇಪ್ಪತ್ತೈದರ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಮುನ್ನಾ ದಿನ ಅಂದ್ರೆ ಜನವರಿ ಇಪ್ಪತ್ತೈದರಂದು ಪದ್ಮ ಪ್ರಶಸ್ತಿಗಳನ್ನ ಪ್ರಕಟ ಮಾಡಲಾಗಿದೆ. ಭಾರತದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಜೆ ಎಸ್ ಖೇಹರ್, ಸುಜುಕಿ ಮುಖ್ಯಸ್ಥ ಒಸಾಮು ಸುಜುಕಿ, ತಮಿಳು ನಟ ಅಜಿತ್, ಮಾಜಿ ಕ್ರಿಕೆಟಿಗ ಆರ್ ಅಶ್ವಿನ್ ಸೇರಿದಂತೆ ನೂರ ಮೂವತ್ತೊಂಬತ್ತು ಗಣ್ಯರಿಗೆ ಪದ್ಮ ಪ್ರಶಸ್ತಿಗಳನ್ನು ಘೋಷಣೆ ಮಾಡಲಾಗಿದೆ. ಏಳು ಜನರಿಗೆ ಪದ್ಮವಿಭೂಷಣ, ಹತ್ತೊಂಬತ್ತು ಜನರಿಗೆ ಪದ್ಮಭೂಷಣ ಮತ್ತು ನೂರ ಹದಿಮೂರು ಜನರಿಗೆ ಪದ್ಮಶ್ರೀ ಪ್ರಶಸ್ತಿಗಳನ್ನು ಘೋಷಣೆ ಮಾಡಲಾಗಿದೆ. ಭಾರತಕ್ಕೆ ಮಾರುತಿ ಸುಜುಕಿ ಕಾರು ಪರಿಚಯಿಸಿದಂತಹ ಜಪಾನ್ ಉದ್ಯಮಿ ಒಸಾಮು ಸುಜುಕಿ, ಮಲಯಾಳಂ ಸಾಹಿತ್ಯದ ದಂತಕತೆ ಎಂ ಟಿ ವಾಸುದೇವನ್ ನಾಯರ್ ಅವರಿಗೆ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಒಂಬತ್ತು ಜನ ಕನ್ನಡಿಗರು ಈ ಪದ್ಮ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಅವ್ರು ಯಾರು? ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಪದ್ಮ ಪ್ರಶಸ್ತಿ ವಿಜೇತ ಕನ್ನಡಿಗರು ಯಾರು? ಮೊದಲನೇದಾಗಿ ಪದ್ಮ ವಿಭೂಷಣ ಪಡೆದಿರುವಂತಹ ಕನ್ನಡಿಗರು ಯಾರು? ಒಬ್ಬ ಒಂದ್ ಒಬ್ಬರಿಗೆ ನೀಡಲಾಗಿದೆ ಲಕ್ಷ್ಮೀ ನಾರಾಯಣ ಸುಬ್ರಹ್ಮಣ್ಯಂ. ಓಕೆ, ಇವರು ವಯೋಲಿನ್ ವಾದಕರು, ಕರ್ನಾಟಕದಿಂದ ಇವರಿಗೆ ಪದ್ಮ ವಿಭೂಷಣ ಲಭಿಸಿದೆ. ಮುಂದೆ ಅದರ ಕೆಳಗಿಂದು ಪದ್ಮಭೂಷಣ ಪ್ರಶಸ್ತಿ ವಿಜೇತರು ಯಾರು? ಒಟ್ಟು ಎರಡು ಜನರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಮೊದಲನೇದಾಗಿ ಎ ಸೂರ್ಯಪ್ರಕಾಶ್ ಇವರಿಗೆ ಸಾಹಿತ್ಯ ಮತ್ತು ಸಾಹಿತ್ಯ ಶಿಕ್ಷಣ ಮತ್ತು ಪತ್ರಿಕೋದ್ಯಮ ವಿಭಾಗದಲ್ಲಿ ಪ್ರಶಸ್ತಿ ನೀಡಲಾಗಿದೆ. ಅನಂತ್ ನಾಗ್ ಅವರಿಗೆ ಕಲೆ ವಿಭಾಗದಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಮುಂದೆ ಕರ್ನಾಟಕದಿಂದ ಪದ್ಮಶ್ರೀ ಪ್ರಶಸ್ತಿ ವಿಜೇತರು ಯಾರ್ಯಾರು ಅಂತ ನೋಡೋದಾದ್ರೆ, ಕಲೆ ವಿಭಾಗದಲ್ಲಿ ಭೀಮವ್ವ ದೊಡ್ಡ ಬಾಳಪ್ಪ ಶಿಳ್ಳೆಕ್ಯಾತರ್, ಆಮೇಲೆ ಕಲೆ ವಿಭಾಗದಲ್ಲಿ ಹಾಸನ್ ರಘು, ವ್ಯಾಪಾರ ಮತ್ತು ಕೈಗಾರಿಕಾ ವಿಭಾಗದಲ್ಲಿ ಪ್ರಶಾಂತ್ ಪ್ರಕಾಶ್, ಕಲೆ ವಿಭಾಗದಲ್ಲಿ ಶ್ರೀ ರಿಕ್ಕಿ ಕೇಜ್, ಕಲೆ ವಿಭಾಗದಲ್ಲಿ ಶ್ರೀ ವೆಂಕಪ್ಪ ಅಂಬಾಜಿ ಸುಗಟೇಕರ್ ಮತ್ತು ವೈದ್ಯಕೀಯ ವಿಭಾಗದಲ್ಲಿ ಶ್ರೀಮತಿ ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಲಾಗಿದೆ. ಒಟ್ಟು ಒಂಬತ್ತು ಜನ ಕನ್ನಡಿಗರಿಗೆ ಈ ಒಂದು ಪದ್ಮ ಪ್ರಶಸ್ತಿಗಳನ್ನ ಜನವರಿ ಇಪ್ಪತ್ತೈದರಂದು ಘೋಷಣೆ ಮಾಡಲಾಗಿದೆ.
ಮುಂದಿನ ಪ್ರಶ್ನೆ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಪ್ರಶಸ್ತಿಯನ್ನ ಮಹಿಳಾ ಸಿಂಗಲ್ಸ್ ವಿಭಾಗದಲ್ಲಿ ಯಾರು ಗೆದ್ದಿದ್ದಾರೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು ಮ್ಯಾಡಿಸನ್ ಕೀಸ್. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಟೂರ್ನಾಮೆಂಟ್ನಲ್ಲಿ ಅಮೆರಿಕದ ಮ್ಯಾಡಿಸನ್ ಕೀಸ್ ಮಹಿಳಾ ಸಿಂಗಲ್ಸ್ ವಿಭಾಗದಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಇವರು ಫೈನಲ್ನಲ್ಲಿ ವಿಶ್ವದ ನಂಬರ್ ಒನ್ ಆಟಗಾರ್ತಿಯಾಗಿರುವಂತಹ ಬೆಲಾರಸ್ನ ಅರಿನಾ ಸಬಲೆಂಕಾ ಅವರನ್ನ ಸೋಲಿಸಿದರು. ಇದು ಕೀಸ್ ಅವರ ಮೊದಲ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯಾಗಿದೆ. ಪನಾಮಾ ಕಾಲುವೆಯು ಈ ಕೆಳಗಿನ ಯಾವ ಪ್ರದೇಶದಲ್ಲಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಹದಿಮೂರು ತಿಂಗಳ ಮಾಸಪತ್ರಿಕೆಯನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ, ಕೆಳಗಡೆ ನಂಬರ್ ಇದೆ, ಈ ನಂಬರ್ಗೆ ಮೆಸೇಜ್ ಮಾಡಿ. ಇದರ ಉತ್ತರ ಪನಾಮಾ ಕಾಲುವೆಯು ಮಧ್ಯ ಅಮೆರಿಕ ಭಾಗದಲ್ಲಿ ಕಂಡುಬರುತ್ತೆ. ಯಾಕೆ ಇದು ಕರೆಂಟ್ ಅಫೇರ್ಸ್ ಅಲ್ಲಿದೆ? ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪನಾಮಾ ಕಾಲುವೆಯನ್ನ ಮರಳಿ ಮತ್ತೆ ಅಮೆರಿಕಕ್ಕೆ ಸೇರಿಸುವ ಬಗ್ಗೆ ಮಾಡಿರುವಂತಹ ಹೇಳಿಕೆಯಿಂದಾಗಿ ಪನಾಮಾ ಸರ್ಕಾರ ವಿಶ್ವಸಂಸ್ಥೆಗೆ ದೂರನ್ನು ನೀಡಿದೆ. ಟ್ರಂಪ್ ಅವರ ಈ ಹೇಳಿಕೆ ಪನಾಮಾದ ಸಾರ್ವಭೌಮತ್ವಕ್ಕೆ ಭಂಗ ತರುವಂತೆ ಇದೆ ಅಂತ ಆರೋಪಿಸಿ ಪನಾಮಾ ಸರ್ಕಾರ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರಸ್ ಅವರಿಗೆ ಪತ್ರವನ್ನ ಬರೆದಿದೆ. ಪನಾಮಾ ಕಾಲುವೆಯನ್ನ ಚೀನಾ ತನ್ನ ಹತೋಟಿಗೆ ತೆಗೆದುಕೊಳ್ತಾ ಇದೆ ಅಂತ ಆರೋಪ ಮಾಡಿ ಟ್ರಂಪ್ ಅವರು ಅಮೆರಿಕದ ಅಮೆರಿಕವು ಈ ಕಾಲುವೆಯನ್ನ ಮರಳಿ ಪಡೆಯಬೇಕು ಅಂತ ಹೇಳಿದರು. ಆದರೆ ಪನಾಮಾ ಕಾಲುವೆ ಪನಾಮಾ ದೇಶದ ಸ್ವತ್ತಾಗಿದ್ದು ಅಮೆರಿಕಕ್ಕೆ ಸೇರಿದ್ದಲ್ಲ ಅಂತ ಪನಾಮದ ವಾದವಾಗಿದೆ. ಯಾಕೆ ಟ್ರಂಪ್ ಈ ರೀತಿ ಹೇಳ್ತಾ ಇದ್ದಾರೆ? ಪನಾಮಾ ಕಾಲುವೆ ಬಗ್ಗೆ ನೋಡಿ. ಪನಾಮಾ ಕಾಲುವೆ ಮಧ್ಯ ಅಮೆರಿಕದಲ್ಲಿದೆ. ಪನಾಮಾ ಕಾಲುವೆ ಅಟ್ಲಾಂಟಿಕ್ ಸಾಗರ ಮತ್ತು ಪೆಸಿಫಿಕ್ ಸಾಗರವನ್ನ ಸಂಪರ್ಕ ಮಾಡುತ್ತೆ. ಅಟ್ಲಾಂಟಿಕ್ ಮತ್ತು ಪೆಸಿಫಿಕ್ ಮಹಾಸಾಗರಗಳನ್ನ ಸಂಪರ್ಕಿಸುವಂತಹ ಪನಾಮಾ ಕಾಲುವೆಯು ಪನಾಮಾದ ದ್ವೀಪದ ಉದ್ದಕ್ಕೂ ಇರುವಂತಹ ಒಂದು ನೀರಿನ ಮಾರ್ಗವಾಗಿದೆ. ಇದು ಇಪ್ಪತ್ತನೇ ಶತಮಾನದಲ್ಲಿ ಜಾಗತಿಕ ವ್ಯಾಪಾರ ಮಾರ್ಗಗಳನ್ನು ವಿಸ್ತರಿಸುವಲ್ಲಿ ಪ್ರಮುಖ ಅಂಶವಾಗಿದೆ. ಪನಾಮಾ ಕಾಲುವೆಯನ್ನ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಫ್ರಾನ್ಸ್ ರಚನೆ ಮಾಡಿದ ನಂತರ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಇದನ್ನು ಓಪನ್ ಮಾಡಲಾಯಿತು. ಆ ಟೈಮಲ್ಲಿ ಇದನ್ನ ಅಮೆರಿಕಕ್ಕೆ ಹಸ್ತಾಂತರ ಮಾಡಲಾಗಿತ್ತು. ವಿಧಾನಸೌಧದ ಮುಂದೆ ಅನಾವರಣಗೊಳಿಸಲು ಯೋಜಿಸಿರುವಂತಹ ನಾಡದೇವಿ ಭುವನೇಶ್ವರಿ ಪ್ರತಿಮೆಯ ಎತ್ತರ ಎಷ್ಟು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು, ಆಪ್ಷನ್ ಒಂದು ಇಪ್ಪತ್ತೈದು ಅಡಿ. ಕನ್ನಡ ಮತ್ತು ಸಂಸ್ಕೃತಿ ಪ್ರಕಟಿಸಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಕಟಿಸಿರುವಂತೆ ವಿಧಾನಸೌಧದ ಆವರಣದಲ್ಲಿ ನಾಡದೇವಿ ಭುವನೇಶ್ವರಿಯ ಕಂಚಿನ ಪ್ರತಿಮೆಯನ್ನ ಜನವರಿ ಇಪ್ಪತ್ತೇಳರಂದು ಅನಾವರಣಗೊಳಿಸಲಾಗುವುದು. ಈ ಇಪ್ಪತ್ತೈದು ಅಡಿ ಎತ್ತರದ ಪ್ರತಿಮೆಯು ವಿಧಾನಸೌಧದ ಪಶ್ಚಿಮ ದ್ವಾರದಲ್ಲಿ ಸ್ಥಾಪಿಸಲ್ಪಡುತ್ತದೆ. ಪ್ರತಿಮೆಯ ಹಿಂದೆ ಕರ್ನಾಟಕದ ನಕ್ಷೆ ಮತ್ತು ನಾಡಗೀತೆಯನ್ನು ಕೆತ್ತಲಾಗಿದೆ. ಹೊಯ್ಸಳ, ಚಾಲುಕ್ಯ, ಕದಂಬ ಮತ್ತು ಆಧುನಿಕ ಶಿಲ್ಪ ಶೈಲಿಗಳನ್ನು ಪ್ರತಿಮೆಯಲ್ಲಿ ಅಳವಡಿಸಲಾಗಿದೆ. ಪ್ರತಿಮೆಯನ್ನು ಭವ್ಯವಾಗಿ ಅನಾವರಣಗೊಳಿಸಲು ಹಲವು ಯೋಜನೆಗಳನ್ನು ರೂಪಿಸಲಾಗಿದೆ. ಕೆಸ್ಲರ್ ಸಿಂಡ್ರೋಮ್ ಎಂದರೆ ಏನು? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಕೆಸ್ಲರ್ ಸಿಂಡ್ರೋಮ್ ಅಂದ್ರೆ ಏನು?
ಉತ್ತರ ಆಪ್ಷನ್ ಒಂದು, ಬಾಹ್ಯಾಕಾಶದಲ್ಲಿರುವಂತಹ ಶಿಲಾಖಂಡ ರಾಶಿಗಳು ಮತ್ತು ನಿಷ್ಕ್ರಿಯ ಉಪಗ್ರಹಗಳ ನಡುವಿನ ಒಂದು ಘರ್ಷಣೆಯನ್ನ ಕೆಸ್ಲರ್ ಸಿಂಡ್ರೋಮ್ ಅಂತ ಕರೀತಾರೆ. ಕೆಸ್ಲರ್ ಸಿಂಡ್ರೋಮ್ ಪರಿಕಲ್ಪನೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಾಸಾದ ವಿಜ್ಞಾನಿಗಳಾಗಿದ್ದಂತಹ ಡೊನಾಲ್ಡ್ ಜೆ ಕೆಸ್ಲರ್ ಮತ್ತು ಬರ್ಟನ್ ಜಿ ಕೋರ್ ಪಲೈಸ್ ಮೊದಲ ಬಾರಿ ಈ ಒಂದು ಕಾನ್ಸೆಪ್ಟ್ ಅನ್ನ ಪ್ರಸ್ತಾಪಿಸಿದರು. ಬಾಹ್ಯಾಕಾಶದಲ್ಲಿರುವಂತಹ ಶಿಲಾಖಂಡ ರಾಶಿಗಳು ನಿಷ್ಕ್ರಿಯ ಉಪಗ್ರಹಗಳು ಮತ್ತು ರಾಕೆಟ್ ಬಿಡಿ ಭಾಗಗಳೊಂದಿಗೆ ಘರ್ಷಣೆಗೆ ಈಡಾಗುವುದನ್ನ ಕೆಸ್ಲರ್ ಸಿಂಡ್ರೋಮ್ ಅಂತ ಕರೀತಾರೆ. ಇದನ್ನು ಕ್ಯಾಸ್ಕೇಡಿಂಗ್ ಅಥವಾ ಅಬ್ರೇಷನ್ ಕ್ಯಾಸ್ಕೇಡ್ ಅಂತ ಕರೆಯಲಾಗುತ್ತದೆ. ಈ ಮಾದರಿಯ ಘಟನೆಗಳಲ್ಲಿ ಬಾಹ್ಯಾಕಾಶ ತ್ಯಾಜ್ಯವು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಮಾತ್ರವಲ್ಲದೆ ಜಿಪಿಎಸ್, ಇಂಟರ್ನೆಟ್, ದೂರದರ್ಶನ ಸೇವೆಗಳಿಗೆ ಸಂಬಂಧಿಸಿರುವಂತಹ ಒಂದು ಸ್ಯಾಟಲೈಟ್ಗಳಿಗೂ ಕೂಡ ಈ ಒಂದು ಡೆಬ್ರೀಸ್ ಹಾನಿ ಮಾಡಬಹುದಾಗಿದೆ. ಈಗಾಗಲೇ ಬಾಹ್ಯಾಕಾಶ ತ್ಯಾಜ್ಯದ ಲಕ್ಷಾಂತರ ಶಿಲಾಖಂಡರಾಶಿಗಳು ಭೂಕಕ್ಷೆಯಲ್ಲಿ ಅನಿಯಂತ್ರಿತ ವೇಗದಲ್ಲಿ ಸುತ್ತಾ ಇದ್ದು, ಈ ಶಿಲಾಖಂಡರಾಶಿಗಳು ಮಾನವ ಬಾಹ್ಯಾಕಾಶ ಹಾರಾಟ ಮತ್ತು ಉಪಗ್ರಹ ಕಾರ್ಯಾಚರಣೆಗಳಿಗೆ ಬೆದರಿಕೆಯನ್ನು ಒಡ್ಡಿವೆ. ಭಾರತದಲ್ಲಿರುವಂತಹ ಒಟ್ಟು ಮತದಾರರ ಸಂಖ್ಯೆ ಎಷ್ಟು ಕೋಟಿಗೆ ತಲುಪಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು, ತೊಂಬತ್ತೊಂಬತ್ತು ಪಾಯಿಂಟ್ ಒಂದು ಕೋಟಿ. ಭಾರತೀಯ ಚುನಾವಣಾ ಆಯೋಗದ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ದೇಶದಲ್ಲಿ ಈಗ ತೊಂಬತ್ತೊಂಬತ್ತು ಪಾಯಿಂಟ್ ಒಂದು ಕೋಟಿ ಮತದಾರರಿದ್ದಾರೆ. ಇದು ಕಳೆದ ಲೋಕಸಭಾ ಚುನಾವಣೆಗಿಂತ ಗಣನೀಯವಾಗಿ ಹೆಚ್ಚಳವಾಗಿದೆ. ವಿಶೇಷ ಏನಂದ್ರೆ ಯುವ ಮತದಾರರ ಸಂಖ್ಯೆ ಗಮನಾರ್ಹವಾಗಿ ಹೆಚ್ಚಳವಾಗಿದೆ. ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವಯಸ್ಸಿನ ಇಪ್ಪತ್ತೊಂದು ಪಾಯಿಂಟ್ ಏಳು ಕೋಟಿ ಮಂದಿ ಮತದಾರರಾಗಿದ್ದಾರೆ. ಮಹಿಳಾ ಮತದಾರರ ಸಂಖ್ಯೆಯಲ್ಲೂ ಕೂಡ ಏರಿಕೆಯಾಗಿದ್ದು, ಲಿಂಗಾನುಪಾತ ಒಂಬೈನೂರ ಐವತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಇದು ಭಾರತದಲ್ಲಿ ಮಹಿಳಾ ಸಬಲೀಕರಣದತ್ತ ಒಂದು ದೊಡ್ಡ ಹೆಜ್ಜೆಯಾಗಿದೆ. ಚುನಾವಣಾ ಆಯೋಗದ ಪ್ರಕಾರ ಮುಂಬರುವಂತಹ ದಿನಗಳಲ್ಲಿ ಭಾರತದ ಮತದಾರರ ಸಂಖ್ಯೆ ನೂರು ಕೋಟಿಯನ್ನು ದಾಟುವಂತಹ ನಿರೀಕ್ಷೆ ಇದೆ. ಇದು ವಿಶ್ವದಲ್ಲಿಯೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬ ಭಾರತದ ಹೆಗ್ಗಳಿಕೆಗೆ ಮತ್ತೊಂದು ದಾಖಲೆಯನ್ನು ಸೇರಲಿದೆ. ಬ್ರಿಕ್ಸ್ ಕರೆನ್ಸಿಯನ್ನ ಕಾರ್ಯಗತಗೊಳಿಸಿದರೆ ಈ ಒಂದು ಕರೆನ್ಸಿಯನ್ನ ಯಾವ ಸಂಸ್ಥೆಯು ನಿರ್ವಹಣೆ ಮಾಡುವಂತಹ ಸಾಧ್ಯತೆ ಇದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಎರಡು, ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಈ ಒಂದು ಬ್ರಿಕ್ಸ್ ಕರೆನ್ಸಿಯನ್ನ ಮೇಂಟೈನ್ ಮಾಡಲಿದೆ. ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಬಾರಿಗೆ ಅಧಿಕಾರ ಸ್ವೀಕರಿಸಿರುವಂತಹ ಡೊನಾಲ್ಡ್ ಟ್ರಂಪ್ ಬ್ರಿಕ್ಸ್ ಕರೆನ್ಸಿಯನ್ನ ಬಳಕೆಗೆ ತರುವ ಪ್ರಯತ್ನದ ಬಗ್ಗೆ ಅವರು ಎಚ್ಚರಿಕೆ ನೀಡಿದ್ದಾರೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಅಮೆರಿಕದ ಡಾಲರ್ಗೆ ಪರ್ಯಾಯವಾಗಿ ಈ ಬ್ರಿಕ್ಸ್ ರಾಷ್ಟ್ರಗಳು ಬೇರೊಂದು ಕರೆನ್ಸಿಯನ್ನ ಬಳಕೆಗೆ ತಂದರೆ ಈ ರಾಷ್ಟ್ರಗಳ ಮೇಲೆ, ಅಂದ್ರೆ ಬ್ರಿಕ್ಸ್ ರಾಷ್ಟ್ರಗಳ ಮೇಲೆ ಶೇಕಡ ನೂರರಷ್ಟು ಸುಂಕವನ್ನ, ಟ್ಯಾಕ್ಸ್ ಅನ್ನು ವಿಧಿಸಲಾಗುವುದಂತ ಒಂದು ವಾರ್ನಿಂಗ್ ಅನ್ನ ಟ್ರಂಪ್ ಮಾಡಿದ್ದಾರೆ. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾ ಸೇರಿದಂತೆ ಬ್ರಿಕ್ಸ್ ರಾಷ್ಟ್ರಗಳು ಸ್ಥಾಪಿಸಿರುವಂತಹ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಅಥವಾ ಎನ್ ಡಿ ಬಿ ಎಂಬ ಹಣಕಾಸು ಸಂಸ್ಥೆ ತನ್ನ ರಾಷ್ಟ್ರಗಳಲ್ಲಿ ಮೂಲ ಸೌಕರ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ಯೋಜನೆಗಳಿಗೆ ಹಣಕಾಸು ನೆರವನ್ನ ನೀಡುತ್ತೆ. ಬ್ರಿಕ್ಸ್ ಚೌಕಟ್ಟಿನೊಂದಿಗೆ ನೇರ ಸಂಬಂಧ ಹೊಂದಿರುವಂತಹ ಎನ್ ಡಿ ಬಿ ಪ್ರಸ್ತಾವಿತ ಬ್ರಿಕ್ಸ್ ಕರೆನ್ಸಿಯ ಅನುಷ್ಠಾನವನ್ನು ನಿರ್ವಹಿಸುವ ಅಥವಾ ಮೇಲ್ವಿಚಾರಣೆ ಮಾಡುವಂತಹ ಪ್ರಮುಖ ಸಂಸ್ಥೆಯಾಗುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಅಂದ್ರೆ ಇದರ ಅರ್ಥ ಏನು? ಈ ಒಂದು ಬ್ರಿಕ್ಸ್ ರಾಷ್ಟ್ರಗಳೇನಿದೆ ಇವುಗಳಲ್ಲೆಲ್ಲ ಒಂದು ಕಾಮನ್ ಕರೆನ್ಸಿಯನ್ನ, ಕಾಮನ್ ಒಂದು ನಾಣ್ಯವನ್ನ ಅಥವಾ ಕಾಮನ್ ಒಂದು ಹಣ ಚಲಾವಣೆಯನ್ನ ತರಲಾಗುವುದು. ಈ ರಾಷ್ಟ್ರಗಳಲ್ಲಿ ನೀವು ಎಲ್ಲೇ ಹೋದ್ರೂ ಈ ಒಂದು ಕರೆನ್ಸಿಯನ್ನ ಎಲ್ಲಾ ಕಡೆ ಬಳಸಬಹುದಾಗಿದೆ. ಆದ್ರೆ ಡಾಲರ್ಗೆ ಇದು ಹೊಡೆತ ಕೊಡುತ್ತೆ. ಇದೇ ಕಾರಣಕ್ಕೆ ಟ್ರಂಪ್ ಒಂದು ವಾರ್ನಿಂಗ್ ಅನ್ನ ಮಾಡ್ತಾ ಇದ್ದಾರೆ, ಡಾಲರ್ಗೆ ಪರ್ಯಾಯವಾಗಿ ಯಾವುದನ್ನು ತರಬಾರ ತರಬಾರದು ಅಂತ. ಇದು ಸದಸ್ಯ ರಾಷ್ಟ್ರಗಳ ನಡುವಿನ ಅಂತಾರಾಷ್ಟ್ರೀಯ ವ್ಯಾಪಾರವನ್ನು ಸುಗಮಗೊಳಿಸುವುದರ ಜೊತೆಗೆ ಆರ್ಥಿಕ ಸ್ಥಿರತೆಯನ್ನು ಬೆಂಬಲಿಸುತ್ತದೆ ಮತ್ತು ಅಮೆರಿಕನ್ ಡಾಲರ್ನಂತಹ ಪ್ರಬಲ ಜಾಗತಿಕ ಕರೆನ್ಸಿಗಳ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡುವಂತಹ ಗುರಿಯನ್ನ ಬ್ರಿಕ್ಸ್ ಕರೆನ್ಸಿ ಹೊಂದಿದೆ. ಬ್ರಿಕ್ಸ್ ಬಗ್ಗೆ ನೋಡೋದಾದ್ರೆ, ಬ್ರಿಕ್ಸ್ ಎಂಬುದು ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಮತ್ತು ದಕ್ಷಿಣ ಆಫ್ರಿಕಾ ಈ ಐದು ದೇಶಗಳನ್ನು ಒಳಗೊಂಡಿರುವಂತಹ ಒಂದು ಆರ್ಥಿಕ ಸಹಕಾರ ಸಂಘಟನೆಯಾಗಿದೆ. ಬ್ರಿಕ್ಸ್ ಎಂಬ ಪದವನ್ನ ಮೊದಲು ಎರಡ್ ಸಾವಿರದ ಒಂದರಲ್ಲಿ ಗೋಲ್ಡ್ಮ್ಯಾನ್ ಸ್ಯಾಕ್ಸ್ ಎಂಬ ಹಣಕಾಸು ಸಂಸ್ಥೆ ಬಳಸಿತು. ಎರಡ್ ಸಾವಿರದ ಒಂಬತ್ತರಲ್ಲಿ ಈ ನಾಲ್ಕು ದೇಶಗಳಂದ್ರೆ ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಒಟ್ಟಾಗಿ ಬ್ರಿಕ್ ಅನ್ನ ಸ್ಥಾಪನೆ ಮಾಡಿದವು. ಎರಡ್ ಸಾವಿರದ ಹತ್ತರಲ್ಲಿ ದಕ್ಷಿಣ ಆಫ್ರಿಕಾ ಈ ಗುಂಪನ್ನು ಸೇರಿದ ನಂತರ ಇದಕ್ಕೆ ಲಾಸ್ಟಿಗೆ ಚೀನಾ ಜೊತೆಗೆ ಲಾಸ್ಟಿಗೆ ಎಸ್ ಸೇರ್ಕೊಳ್ತು, ಬ್ರಿಕ್ಸ್ ಅಂತ ಆಯ್ತು. ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಬ್ಯಾಂಕ್ ಬಗ್ಗೆ ನೋಡೋದಾದ್ರೆ, ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನ ಬ್ರಿಕ್ಸ್ ದೇಶಗಳು ಸ್ಥಾಪಿಸಿರುವಂತಹ ಒಂದು ಬಹುಪಕ್ಷೀಯ ಅಭಿವೃದ್ಧಿ ಬ್ಯಾಂಕ್ ಆಗಿದೆ. ಈ ಬ್ಯಾಂಕ್ ಅನ್ನು ಸ್ಥಾಪಿಸುವ ಮೂಲಕ ಈ ದೇಶಗಳು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಮೂಲ ಸೌಕರ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ಯೋಜನೆಗಳಿಗೆ ಹಣಕಾಸಿನ ನೆರವನ್ನು ನೀಡುವಂತಹ ಗುರಿಯನ್ನ ಹೊಂದಿವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ಗೆ ಸಂಬಂಧಿಸಿದಂತಹ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಎರಡ್ ಸಾವಿರದ ಹದಿನೈದರಲ್ಲಿ ಈ ಒಪ್ಪಂದ ಜಾರಿಗೆ ಬಂದಿತು ಮತ್ತು ಬ್ಯಾಂಕ್ ಎನ್ ಡಿ ಬಿ ಅಧಿಕೃತವಾಗಿ ಸ್ಥಾಪನೆಯಾಯಿತು. ನ್ಯೂ ಡೆವಲಪ್ ಬ್ಯಾಂಕ್ ನ್ಯೂ ಡೆವಲಪ್ಮೆಂಟ್ ಬ್ಯಾಂಕ್ನ ಕೇಂದ್ರ ಕಚೇರಿ ಚೀನಾದ ಶಾಂಘೈ ನಗರದಲ್ಲಿದೆ. ಮುಂದಿನ ಪ್ರಶ್ನೆ ಗಮನಿಸಿ, ರಾಷ್ಟ್ರೀಯ ಆರೋಗ್ಯ ಮಿಷನ್ ಯೋಜನೆಯನ್ನ ಎಷ್ಟು ವರ್ಷಗಳ ಕಾಲ ಮುಂದುವರಿಸಲು ನಿರ್ಧಾರ ಮಾಡಲಾಗಿದೆ? ಉತ್ತರ ಆಪ್ಷನ್ ಮೂರು, ಒಟ್ಟು ಐದು ವರ್ಷಗಳ ಕಾಲ. ಓಕೆ, ಕೇಂದ್ರ ಸರ್ಕಾರವು ರಾಷ್ಟ್ರೀಯ ಆರೋಗ್ಯ ಮಿಷನ್ ಅಥವಾ ಎನ್ ಎಚ್ ಎಂ ಯೋಜನೆಯನ್ನ ಮುಂದಿನ ಐದು ವರ್ಷಗಳ ಕಾಲ ಮುಂದುವರಿಸಲು ನಿರ್ಧಾರ ಮಾಡಿದೆ. ಇತ್ತೀಚೆಗೆ ನಡೆದಿರುವಂತಹ ಕೇಂದ್ರದ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಎನ್ ಎಚ್ ಎಂ ಅಂದ್ರೆ ರಾಷ್ಟ್ರೀಯ ಆರೋಗ್ಯ ಮಿಷನ್. ಇದರ ಬಗ್ಗೆ ಬ್ರೀಫ್ ಆಗಿ ನೋಡೋದಾದ್ರೆ, ರಾಷ್ಟ್ರೀಯ ಆರೋಗ್ಯ ಮಿಷನ್ ಅಥವಾ ಎನ್ ಎಚ್ ಎಂ ಭಾರತದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿನ ಅತ್ಯಂತ ದೊಡ್ಡ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ. ಇದನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಾರಂಭಿಸಲಾಗಿದೆ.
ಎನ್ ಎಚ್ ಎಂ ಮಕ್ಕಳು ಮತ್ತು ಗರ್ಭಿಣಿ ಮಕ್ ಮಹಿಳೆಯರಲ್ಲಿ ಅಪೌಷ್ಟಿಕತೆಯನ್ನು ಕಡಿಮೆ ಮಾಡಲು ವಿವಿಧ ಪೋಷಣಾ ಕಾರ್ಯಕ್ರಮಗಳನ್ನು ಜಾರಿಗೊಳಿಸುತ್ತದೆ. ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿರುವಂತಹ ಜನರಿಗೆ ಆರೋಗ್ಯ ಸೇವೆಗಳನ್ನು ಸುಲಭವಾಗಿ ಒದಗಿಸುತ್ತದೆ. ಎನ್ ಎಚ್ ಎಂ ಅನ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯವು ಜಾರಿಗೆ ತಂದಿದೆ. ಮನ್ನನ್ ಸಮುದಾಯವು ಪ್ರಾಥಮಿಕವಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಮೂರು ಕೇರಳ. ಕೇರಳದ ಮನ್ನನ್ ಸಮುದಾಯದ ಒಂದು ಬುಡಕಟ್ಟು ನಾಯಕರಾಗಿದ್ದಂತಹ ರಾಮನ್ ರಾಜಮನ್ನನ್ ಅವರು ದೆಹಲಿಯ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಭಾಗವಹಿಸಲಿದ್ದಾರೆ. ಕೇರಳದಲ್ಲಿ ಪರಿಶಿಷ್ಟ ಪಂಗಡವಾಗಿ ಗುರುತಿಸಲ್ಪಟ್ಟಿರುವಂತಹ ಮನ್ನನ್ ಸಮುದಾಯವು ದಕ್ಷಿಣ ಭಾರತದಲ್ಲಿ ರಾಜತ್ವವನ್ನು ಹೊಂದಿರುವಂತಹ ಏಕೈಕ ಬುಡಕಟ್ಟು ರಾಜವಂಶ ಎಂಬ ವಿಶೇಷತೆಯನ್ನ ಮನ್ನನ್ ಸಮುದಾಯ ಹೊಂದಿದೆ. ತಮಿಳು ಉಪಭಾಷೆಯನ್ನು ಮಾತನಾಡುವಂತಹ ಈ ಸಮುದಾಯ ತನ್ನದೇ ಆದ ಲಿಪಿಯನ್ನು ಹೊಂದಿಲ್ಲದಿದ್ದರೂ ಕೂಡ ತಮಿಳು ಸಂಸ್ಕೃತಿಯೊಂದಿಗೆ ಗಾಢವಾದ ಸಂಬಂಧವನ್ನು ಹೊಂದಿದೆ. ಮಾತೃವಂಶೀಯ ಸಂಸ್ಕೃತಿಯನ್ನು ಅನುಸರಿಸುವಂತಹ ಈ ಸಮುದಾಯವು ತನ್ನ ರಾಜನನ್ನ ಸ್ವತಃ ಆಯ್ಕೆ ಮಾಡಿಕೊಳ್ಳುತ್ತದೆ ಮತ್ತು ಹಿಂದೂ ಧರ್ಮವನ್ನೇ ಆಚರಣೆ ಮಾಡುತ್ತೆ. ಕೃಷಿ ಅವರ ಮುಖ್ಯ ಉದ್ಯೋಗವಾಗಿದ್ದು ಕಲವೂಟ್, ಮೀನೂಟ್ ಮತ್ತು ಮುತ್ತಿಯಮ್ಮನಂತಹ ಹಬ್ಬಗಳನ್ನ ಇವರು ಆಚರಣೆ ಮಾಡುತ್ತಾರೆ. ಆರಾಧನೆ, ಸುಗ್ಗಿ ಮತ್ತು ಮದುವೆಯ ಸಮಯದಲ್ಲಿ ಪ್ರದರ್ಶಿಸುವಂತಹ ಮನ್ನಂ ಕೂತು ಎಂಬ ವಿಶಿಷ್ಟ ಧಾರ್ಮಿಕ ಕಲಾ ಪ್ರಕಾರವು ಅವರ ಸಾಂಸ್ಕೃತಿಕ ಪರಂಪರೆಯನ್ನ ಎತ್ತಿ ಹೇಳುತ್ತದೆ. ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಶ್ರೇಣಿ ಎಷ್ಟು? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ನಾಲ್ಕು, ನಾಲ್ಕನೇ ಸ್ಥಾನ. ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಭಾರತವು ವಿಶ್ವದ ನಾಲ್ಕನೇ ಅತ್ಯಂತ ಶಕ್ತಿಶಾಲಿ ಮಿಲಿಟರಿಯಾಗಿ ಹೊರಹೊಮ್ಮಿದೆ. ಈ ಪಟ್ಟಿಯಲ್ಲಿ ಅಮೆರಿಕ, ರಷ್ಯಾ ಮತ್ತು ಚೀನಾ ಕ್ರಮವಾಗಿ ಮೊದಲ ಮೂರು ಸ್ಥಾನಗಳನ್ನು ಭದ್ರಪಡಿಸಿಕೊಂಡಿದ್ದು, ಈ ಅಗ್ರ ನಾಲ್ಕು ರಾಷ್ಟ್ರಗಳ ಶ್ರೇಯಾಂಕಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಬದಲಾಗದೆ ಉಳಿದುಕೊಂಡಿವೆ. ಪಾಕಿಸ್ತಾನ ಒಂಬತ್ತನೇ ಸ್ಥಾನದಿಂದ ಕುಸಿದು ಹನ್ನೆರಡನೇ ಸ್ಥಾನಕ್ಕೆ ತಲುಪಿದೆ. ಭೂತಾನ್ ಈ ಪಟ್ಟಿಯಲ್ಲಿ ನೂರ ನಲವತ್ತೈದನೇ ಸ್ಥಾನದಲ್ಲಿದೆ. ಈ ಸೂಚ್ಯಂಕವು ನೂರ ನಲವತ್ತೈದು ದೇಶಗಳ ಮಿಲಿಟರಿ ಶಕ್ತಿಯನ್ನ ಅವುಗಳ ಯುದ್ಧ ಸಾಮರ್ಥ್ಯದ ಆಧಾರದ ಮೇಲೆ ಹೋಲಿಸುತ್ತದೆ ಮತ್ತು ಪರಮಾಣು ಶಸ್ತ್ರಾಸ್ತ್ರ ಸಾಮರ್ಥ್ಯವನ್ನ ಇದರಲ್ಲಿ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ನೋಡಿ, ಇಲ್ಲಿ ಈ ಒಂದು ಶಸ್ತ್ರಾಸ್ತ್ರಗಳನ್ನ ಅಥವಾ ಒಂದು ಶಕ್ತಿಶಾಲಿ ಮಿಲಿಟರಿ ಅಂತ ಕರಿಬೇಕಾದ್ರೆ ಕೇವಲ ಒಂದು ಆರ್ಮಿ ಮಿಲಿಟರಿಯಲ್ಲಿರುವಂತಹ ಒಂದು ಸಿಬ್ಬಂದಿಯನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ, ಅದು ಯಾವುದು ಮ್ಯಾಟರ್ ಆಗೋದಿಲ್ಲ. ಈ ಒಂದು ಅಮೆರಿಕ, ರಷ್ಯಾ, ಚೀನಾಗಳೆಲ್ಲ ಟಾಪ್ ಅಲ್ಲಿ ಇದಾವಂದ್ರೆ ಚೀನಾದಲ್ಲೂ ಅತ್ಯಂತ ಜಾಸ್ತಿ ಜನಸಂಖ್ಯೆ ಇದ್ರೂ ಕೂಡ ಅದು ಮೊದಲನೇ ಸ್ಥಾನದಲ್ಲಿ ಇಲ್ಲ. ಓಕೆ, ಅಮೆರಿಕದಲ್ಲಿ ಚೀನಾಗಿಂತ ಕಡಿಮೆ ಜನ ಇದ್ದಾರೆ, ರಷ್ಯಾದಲ್ಲೂ ಕಡಿಮೆ ಇದ್ದಾರೆ. ಆದ್ರೆ ಅಮೆರಿಕ ಯಾಕೆ ಟಾಪ್ ಅಲ್ಲಿ ಇದೆ, ರಷ್ಯಾ ಯಾಕೆ ಟಾಪ್ ಅಲ್ಲಿ ಇದೆ, ಚೀನಾ ಯಾಕೆ ಟಾಪ್ ಅಲ್ಲಿ ಇದೆ, ನಂತರದಲ್ಲಿ ಭಾರತ ಯಾಕೆ ಟಾಪ್ ಅಲ್ಲಿ ಇದೆ ಅಂದ್ರೆ ಅದರಲ್ಲಿರುವಂತಹ ಮಿಲಿಟರಿ ಶಕ್ತಿಗಳು, ಅಂದ್ರೆ ಎಷ್ಟೆಷ್ಟು ಯುದ್ಧ ವಿಮಾನಗಳಿವೆ, ಎಷ್ಟೆಷ್ಟು ಯುದ್ಧ ಟ್ಯಾಂಕರ್ಗಳಿವೆ, ಎಷ್ಟೆಷ್ಟು ನಮ್ಮ ಹತ್ರ ಪರಮಾಣು ಪರಮಾಣು ಸಿಡಿತಲೆಗಳನ್ನು ಇಲ್ಲಿ ಗಮನ ಗಣನೆಗೆ ತೆಗೆದುಕೊಂಡಿಲ್ಲ. ಆದ್ರೂ ಕೂಡ ಪ್ರತಿಯೊಂದು ಇತ್ತೀಚಿನ ಬೆಳವಣಿಗೆಯಾಗಿರುವಂತಹ ಎಲ್ಲ ಮಿಸೈಲ್ಗಳಾಗಿರ್ಬೋದು, ಈ ರೀತಿ ಮಿಲಿಟರಿ ಶಕ್ತಿಯನ್ನು ಗಣನೆಗೆ ತೆಗೆದುಕೊಂಡು ಯಾವ್ಯಾವ ರಾಷ್ಟ್ರಗಳು ಎಷ್ಟು ಪವರ್ ಇದೆ ಅನ್ನೋದನ್ನ ನಿರ್ಧಾರ ಮಾಡಲಾಗತ್ತೆ. ಅದರಲ್ಲಿರುವಂತಹ ಮಿಲಿಟರಿಯಲ್ಲಿರುವಂತಹ ಜನಸಂಖ್ಯೆಯನ್ನ ಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವದ ಪರೇಡ್ಗಾಗಿ ಮೂರು ಭಾರತೀಯ ಸೇನೆಗಳ ಜಂಟಿ ಟ್ಯಾಬ್ಲೋದ ಥೀಮ್ ಯಾವುದು? ಉತ್ತರ ಆಪ್ಷನ್ ಎರಡು, ಸಶಕ್ತ ಮತ್ತು ಸುರಕ್ಷಿತ ಭಾರತ. ಮೊದಲ ಬಾರಿಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಮೂರು ಸೇನಾಪಡೆಗಳ ಟ್ಯಾಬ್ಲೋ ಭಾಗವಹಿಸಲಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತಾರು ನಡೆದಿರುವಂತಹ ಈ ಪರೇಡ್ನಲ್ಲಿ ಟ್ಯಾಬ್ಲೋದ ಥೀಮ್ ಶಕ್ತ ಮತ್ತು ಸುರಕ್ಷಿತ ಭಾರತ ಎಂಬುದು ಆಗಿತ್ತು. ಇದು ಸೇನೆ, ನೌಕಾಪಡೆ ಮತ್ತು ವಾಯುಪಡೆ ನಡುವಿನ ಜಂಟಿ ಕಾರ್ಯಾಚರಣೆಗಳನ್ನು ಪ್ರದರ್ಶನ ಮಾಡುತ್ತೆ. ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರತೆ ಅಥವಾ ಸ್ವಾವಲಂಬನೆಯತ್ತ ಭಾರತದ ಗುರಿಯನ್ನ ಈ ಟ್ಯಾಬ್ಲೋ ಪ್ರತಿಬಿಂಬಿಸುತ್ತದೆ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಪ್ರಯುಕ್ತ ಯಾವ ಬಣ್ಣದ ದೀಪಾಲಂಕಾರವನ್ನ ಜಿಲ್ಲಾಸ್ಪತ್ರೆಗಳಲ್ಲಿ ಮಾಡಲಾಗುವುದು? ಉತ್ತರ ಆಪ್ಷನ್ ಮೂರು, ಗುಲಾಬಿ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನ ರಾಜ್ಯಾದ್ಯಂತ ವಿಶಿಷ್ಟವಾಗಿ ಆಚರಿಸಲು ಆರೋಗ್ಯ ಇಲಾಖೆ ಮುಂದಾಗಿದೆ. ಹೆಣ್ಣು ಭ್ರೂಣ ಹತ್ಯೆಯ ವಿರುದ್ಧ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಜನವರಿ ಇಪ್ಪತ್ನಾಲ್ಕರಂದು ಎಲ್ಲ ಜಿಲ್ಲಾಸ್ಪತ್ರೆಗಳಿಗೆ ಗುಲಾಬಿ ಬಣ್ಣದ ದೀಪಾಲಂಕಾರ ಅಥವಾ ಪಿಂಕ್ ಲೈಟಿಂಗ್ ಮಾಡಲು ನಿರ್ಧರಿಸಲಾಗಿದೆ. ಇದಲ್ಲದೆ ಜನವರಿ ಇಪ್ಪತ್ನಾಲ್ಕರಂದು ಜನಿಸುವಂತಹ ಪ್ರತಿ ಹೆಣ್ಣು ಮಗುವಿಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಸಾವಿರ ರೂಪಾಯಿ ಮೌಲ್ಯದ ಮಕ್ಕಳ ಕಿಟ್ಟನ್ನು ಉಡುಗೊರೆಯಾಗಿ ಆ ದಿನದಂದು ಜನಿಸಿದರೆ ನೀಡಲಾಗುವುದು. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಬಗ್ಗೆ ನೋಡೋದಾದ್ರೆ, ಪ್ರತಿ ವರ್ಷ ಜನವರಿ ಇಪ್ಪತ್ನಾಲ್ಕರಂದು ಆಚರಿಸುವಂತಹ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವು ಭಾರತದಲ್ಲಿ ಹೆಣ್ಣು ಮಕ್ಕಳು ಎದುರಿಸುತ್ತಿರುವಂತಹ ಲಿಂಗ ತಾರತಮ್ಯ, ಅಸಮಾನತೆ ಮತ್ತು ದೌರ್ಜನ್ಯದಂತಹ ಗಂಭೀರ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಒಂದು ಈ ದಿನವು ಸಮರ್ಪಿತವಾಗಿದೆ. ಈ ದಿನದ ಮುಖ್ಯ ಉದ್ದೇಶ ಏನಂದ್ರೆ ಹೆಣ್ಣು ಮಕ್ಕಳನ್ನು ಸಬಲೀಕರಣಗೊಳಿಸುವುದು, ಶಿಕ್ಷಣ ಮತ್ತು ಆರೋಗ್ಯ ಮತ್ತು ಪೋಷಣೆಯಲ್ಲಿ ಅವರಿಗೂ ಕೂಡ ಸಮಾನ ಅವಕಾಶಗಳನ್ನು ಒದಗಿಸುವುದು ಈ ದಿನದ ಮುಖ್ಯ ಉದ್ದೇಶ ಆಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾಗಿರುವಂತಹ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯು ಈ ದಿನದ ಉದ್ದೇಶಗಳನ್ನು ಬಲಪಡಿಸುತ್ತದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮತ್ತು ಶಿಕ್ಷಣ ಇಲಾಖೆಗಳು ಸೇರಿ ಈ ಯೋಜನೆಯನ್ನ ಜಾರಿಗೊಳಿಸ್ತಾ ಇವೆ. ಮುಂದಿನ ಪ್ರಶ್ನೆ ಗಮನಿಸಿ. ಕೃತಕ ಸೂರ್ಯನನ್ನು ನಿರ್ಮಿಸುವುದು ಯಾವ ದೇಶದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ? ಓಕೆ, ಆರ್ಟಿಫಿಷಿಯಲ್ ಸನ್ ಅಥವಾ ಕೃತಕ ಸೂರ್ಯನನ್ನು ನಿರ್ಮಿಸುವುದು ಚೀನಾ ದೇಶದ ಉಪಕ್ರಮವಾಗಿದೆ. ಚೀನಾ ತನ್ನ ಪರಮಾಣು ಸಮ್ಮಿಳನ ಪ್ರಯೋಗಗಳಲ್ಲಿ ಮತ್ತೊಂದು ಮಹತ್ವದ ಮೈಲಿಗಲ್ಲನ್ನು ಸಾಧಿಸಿದೆ. ಕೃತಕ ಸೂರ್ಯ ಎಂದು ಕರೆಯಲ್ಪಡುವಂತಹ ಈ ಪ್ರಯೋಗದಲ್ಲಿ ಚೀನಾ ನೂರು ದಶಲಕ್ಷ ಡಿಗ್ರಿ ಸೆಲ್ಸಿಯಸ್ನಷ್ಟು ಅತಿ ಹೆಚ್ಚಿನ ತಾಪಮಾನವನ್ನ ಒಂದು ಸಾವಿರ ಸೆಕೆಂಡ್ಗಳ ಕಾಲ ಸ್ಥಿರವಾಗಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಇದು ಹಿಂದಿನ ದಾಖಲೆಯನ್ನು ಗಣನೀಯವಾಗಿ ಮೀರಿದ್ದು, ಶುದ್ಧ ಮತ್ತು ಅನಂತ ಶಕ್ತಿಯ ಮೂಲವನ್ನು ಕಂಡುಹಿಡಿಯುವ ದಿಕ್ಕಿನಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ.
ಚೈನೀಸ್ ಅಕಾಡೆಮಿ ಆಫ್ ಸೈನ್ಸಸ್ನ ಪ್ಲಾಸ್ಮಾ ಫಿಸಿಕ್ಸ್ನ ಸಂಸ್ಥೆಯ ನಿರ್ದೇಶಕ ಸಾಂಗ್ ಅವರ ಪ್ರಕಾರ, ನಿರಂತರ ಶಕ್ತಿ ಉತ್ಪಾದನೆಗೆ ಪ್ಲಾಸ್ಮಾವನ್ನು ನಿರಂತರವಾಗಿ ಪರಿಚಲಿಸುವುದು ಅದರ ಮುಖ್ಯ ಉದ್ದೇಶವಾಗಿದೆ. ಅವರು ಕೃತಕ ಸೂರ್ಯ ಮೂಲಕ ಅಂತಾರಾಷ್ಟ್ರೀಯ ಸಹಯೋಗವನ್ನು ವಿಸ್ತರಿಸುವ ಮೂಲಕ ಸಮ್ಮಿಳನ ಶಕ್ತಿಯನ್ನು ವಾಣಿಜ್ಯಿಕವಾಗಿ ಬಳಕೆಗೆ ತರಲು ಆಶಿಸ್ತಾ ಇದ್ದಾರೆ. ಚೀನಾದ ವಿಜ್ಞಾನಿಗಳು ಎರಡ್ ಸಾವಿರದ ಆರರಿಂದಲೇ ಈ ಪ್ರಯೋಗವನ್ನು ಆರಂಭಿಸಿದ್ದು, ನೂರಾರು ಪರೀಕ್ಷೆಗಳನ್ನು ಈಗಾಗಲೇ ನಡೆಸಿದ್ದಾರೆ. ಈ ಸಾಧನೆಯು ಶುದ್ಧ ಮತ್ತು ಅನಂತ ಶಕ್ತಿಯ ಮೂಲವನ್ನು ಕಂಡುಹಿಡಿಯುವ ದಿಕ್ಕಿನಲ್ಲಿ ಒಂದು ದೊಡ್ಡ ಆಶಯವನ್ನು ಹೊಂದಿದೆ. ಇದು ಇದು ಯಶಸ್ವಿಯಾದರೆ ವಿಶ್ವದ ಶಕ್ತಿ ಸಮಸ್ಯೆಯನ್ನು ಬಗೆಹರಿಸಲು ಇದು ಸಹಾಯ ಮಾಡಬಹುದಾಗಿದೆ. ರಾಷ್ಟ್ರೀಯ ಮತದಾರರ ದಿನವನ್ನು ವಾರ್ಷಿಕವಾಗಿ ಯಾವ ದಿನದಂದು ಆಚರಿಸಲಾಗುತ್ತದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಮೂರು, ಜನವರಿ ಇಪ್ಪತ್ತೈದು. ಪ್ರತಿ ವರ್ಷ ಜನವರಿ ಇಪ್ಪತ್ತೈದರಂದು ಆಚರಿಸಲಾಗುವಂತಹ ರಾಷ್ಟ್ರೀಯ ಮತದಾರರ ದಿನವು ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತದ ಚುನಾವಣಾ ಆಯೋಗದ ಸ್ಥಾಪನೆಯ ದಿನವನ್ನು ಸ್ಮರಿಸುತ್ತದೆ. ಈ ದಿನವು ಚುನಾವಣಾ ಪ್ರಕ್ರಿಯೆಯ ಬಗ್ಗೆ ಜಾಗೃತಿ ಮೂಡಿಸುವುದಲ್ಲದೆ ಪ್ರತಿಯೊಬ್ಬ ನಾಗರಿಕನು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸುವ ಮೂಲಕ ಪ್ರಜಾಪ್ರಭುತ್ವದಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂತೆ ಪ್ರೋತ್ಸಾಹಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಆಗಿರುವಂತಹ "Nothing like voting, I vote for sure" ಎಂಬ ಘೋಷಣೆ ಮತದಾನದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಯಾವ ಭಾರತೀಯ ಕಿರುಚಿತ್ರವು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿದೆ? ಉತ್ತರ ಆಪ್ಷನ್ ಒಂದು, ಅನುಜ. ಸಿನಿಮಾ ರಂಗದ ಅತ್ಯಂತ ಪ್ರತಿಷ್ಠಿತ ಆಸ್ಕರ್ ಪ್ರಶಸ್ತಿಯ ಎರಡ್ ಸಾವಿರದ ಇಪ್ಪತ್ತೈದನೇ ಆವೃತ್ತಿಯ ನಾಮನಿರ್ದೇಶನ ಪಟ್ಟಿಯಲ್ಲಿ ಭಾರತೀಯ ಕಿರುಚಿತ್ರ ಅನುಜ ಅತ್ಯುತ್ತಮ ಲೈವ್ ಆಕ್ಷನ್ ಕಿರುಚಿತ್ರ ವಿಭಾಗದಲ್ಲಿ ಸ್ಥಾನ ಪಡೆದುಕೊಂಡಿದೆ. ಆಡಮ್ ಜೆ ಗ್ರೇವ್ಸ್ ಮತ್ತು ಸುಚಿತ್ರಾ ಮಟ್ಟಾಯ್ ನಿರ್ದೇಶಿಸಿರುವಂತಹ ಈ ಕಿರುಚಿತ್ರ ಎಂಟು ವರ್ಷದ ಪ್ರತಿಭಾವಂತ ಬಾಲಕಿಯ ಕಥೆಯನ್ನ ಹೇಳುತ್ತದೆ. ತನ್ನ ಸಹೋದರಿಯೊಂದಿಗೆ ಶಿಕ್ಷಣ ಮತ್ತು ಕಾರ್ಖಾನೆಯ ಕೆಲಸದ ನಡುವೆ ಆಯ್ಕೆ ಮಾಡಿಕೊಳ್ಳಬೇಕಾಗಿರುವಂತಹ ಸಂಕಷ್ಟದ ಸನ್ನಿವೇಶವನ್ನ ಈ ಚಿತ್ರವು ಪ್ರತಿನಿಧಿಸುತ್ತದೆ. ಸಜ್ಜಾ ಪಠಾಣ್ ಮತ್ತು ಅನನ್ಯ ಶಾನಭಾಗ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಹಾಲಿವುಡ್ ನಟಿ ಪ್ರಿಯಾಂಕಾ ಚೋಪ್ರಾ ಈ ಚಿತ್ರದ ಕಾರ್ಯಕಾರಿ ನಿರ್ಮಾಪಕಿ ಆಗಿದ್ದಾರೆ. ತೊಂಬತ್ತೇಳನೇ ಆಸ್ಕರ್ ಪ್ರಶಸ್ತಿ ಪ್ರದಾನ ಸಮಾರಂಭ ಮಾರ್ಚ್ ಎರಡರಂದು ಲಾಸ್ ಏಂಜಲೀಸ್ನ ಡಾಲ್ಬಿ ಥಿಯೇಟರ್ನಲ್ಲಿ ನಡೆಯಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅತ್ಯುತ್ತಮ ಚುನಾವಣಾ ಪದ್ಧತಿ ಅಳವಡಿಸಿಕೊಂಡ ಕಾರಣಕ್ಕಾಗಿ ಕರ್ನಾಟಕದಿಂದ ಪ್ರಶಸ್ತಿಗೆ ಯಾರು ಭಾಜನರಾಗಿದ್ದಾರೆ? ಉತ್ತರ ಆಪ್ಷನ್ ಮೂರು, ಬಿ ಫೌಜಿಯಾ ತರನ್ನುಂ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅತ್ಯುತ್ತಮ ಚುನಾವಣಾ ಪದ್ಧತಿ ಅಳವಡಿಸಿಕೊಂಡ ಕಾರಣಕ್ಕಾಗಿ ಕಲಬುರಗಿ ಜಿಲ್ಲಾಧಿಕಾರಿ ಮತ್ತು ಕಲಬುರಗಿ ಜಿಲ್ಲಾ ಚುನಾವಣಾಧಿಕಾರಿ ಬಿ ಫೌಜಿಯಾ ತರನ್ನುಂ ಅವರಿಗೆ ಚುನಾವಣಾ ಆಯೋಗವು ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ಈ ಪ್ರಶಸ್ತಿಯನ್ನು ಜನವರಿ ಇಪ್ಪತ್ತೈದರಂದು ನವದೆಹಲಿಯ ಮಾಣಿಕ್ ಶಾ ಸೆಂಟರ್ನಲ್ಲಿ ನಡೆಯುವಂತಹ ರಾಷ್ಟ್ರೀಯ ಮತದಾರರ ದಿನಾಚರಣೆ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪ್ರದಾನ ಮಾಡಿದ್ದಾರೆ.
ಈ ವರ್ಷದಲ್ಲಿ ಜನರಲ್ ಕ್ಯಾಟಗರಿಯಲ್ಲಿ ಹನ್ನೊಂದು, ಸ್ಪೆಷಲ್ ಕ್ಯಾಟಗರಿಯಲ್ಲಿ ಮೂರು ಮತ್ತು ಅತ್ಯುತ್ತಮ ನಿರ್ವಹಣೆಗಾಗಿ ಮೂರು ರಾಜ್ಯಗಳ ಸಿಇಒಗಳಿಗೆ ಪ್ರಶಸ್ತಿ ನೀಡಲಾಗಿದೆ. ಕೇಂದ್ರದ ಎನ್ಐಸಿ, ರೈಲ್ವೆ ಮತ್ತು ಪೆಟ್ರೋಲಿಯಂ ಇಲಾಖೆಗಳಿಗೂ ಕೂಡ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಫೌಜಿಯಾ ತರನ್ನುಮ್ ಅವರು ಈ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಕರ್ನಾಟಕದ ಏಕೈಕ ಅಧಿಕಾರಿಯಾಗಿದ್ದಾರೆ. ಪ್ರತಿ ವರ್ಷ ಯಾವ ದಿನವನ್ನ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನಾಗಿ ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ ಒಂದು, ಜನವರಿ ಇಪ್ಪತ್ನಾಲ್ಕು. ವಿಶ್ವಸಂಸ್ಥೆಯು ಶಾಂತಿ ಮತ್ತು ಅಭಿವೃದ್ಧಿಯಲ್ಲಿ ಶಿಕ್ಷಣದ ಪ್ರಮುಖ ಪಾತ್ರವನ್ನು ಗುರುತಿಸಿ ಪ್ರತಿ ವರ್ಷ ಜನವರಿ ಇಪ್ಪತ್ನಾಲ್ಕನ್ನ ಅಂತಾರಾಷ್ಟ್ರೀಯ ಶಿಕ್ಷಣ ದಿನ ಆಚರಿಸಲು ನಿರ್ಧಾರ ಮಾಡಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನೈಜೀರಿಯಾ ಸೇರಿದಂತೆ ಅನೇಕ ದೇಶಗಳ ಸಹಕಾರದೊಂದಿಗೆ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಂದ್ರೆ ಕೃತಕ ಬುದ್ಧಿಮತ್ತೆ ಮತ್ತು ಶಿಕ್ಷಣ, ಸ್ವಯಂಚಾಲಿತ ಜಗತ್ತಿನಲ್ಲಿ ಮಾನವ ಸಾಮರ್ಥ್ಯವನ್ನು ಕಾಪಾಡುವುದು ಎಂಬುದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಥೀಮ್ ಆಗಿದೆ. ಈ ಥೀಮ್ ಸಾರಿ ಇದು ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಆಗಿದೆ. ಈ ಥೀಮ್ ಕೃತಕ ಬುದ್ಧಿಮತ್ತೆಯ ಯುಗದಲ್ಲಿ ಶಿಕ್ಷಣದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಈ ದಿನವು ಶಿಕ್ಷಣದ ಮೂಲಕ ಶಾಂತಿಯನ್ನು ಸ್ಥಾಪಿಸುವುದು, ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಸಾಧಿಸುವುದು ಮತ್ತು ವಿಶ್ವದಾದ್ಯಂತ ಸಹಕಾರವನ್ನು ಬಲಪಡಿಸುವುದು ಎಂಬ ಮೂಲ ಉದ್ದೇಶಗಳನ್ನು ಇದು ಹೊಂದಿದೆ. ಯುನೆಸ್ಕೋ ಈ ಆಚರಣೆಯನ್ನು ಮುನ್ನಡೆಸ್ತಾ ಇದ್ದು ಪ್ರತಿಯೊಬ್ಬರಿಗೂ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗುವಂತೆ ಪ್ರಯತ್ನ ಮಾಡ್ತಾ ಇದೆ. ರಾಜಸ್ಥಾನದ ಪಶ್ಚಿಮ ಗಡಿಯಲ್ಲಿ ಆಪರೇಷನ್ ಸರ್ದ್ ಹವಾವನ್ನ ಯಾವ ಸಶಸ್ತ್ರ ಪಡೆ ನಡೆಸಿದೆ? ಉತ್ತರ ಆಪ್ಷನ್ ಒಂದು, ಗಡಿ ಭದ್ರತಾ ಪಡೆ. ಪಶ್ಚಿಮ ರಾಜಸ್ಥಾನದಲ್ಲಿ ಪಾಕಿಸ್ತಾನ ಗಡಿಯಲ್ಲಿ ಮಂಜು ಕವಿದ ಚಳಿಗಾಲದಲ್ಲಿ ಒಳ ನುಸುಳುವಿಕೆಯನ್ನು ತಡೆಯಲು ಗಡಿ ಭದ್ರತಾ ಪಡೆ ಅಥವಾ ಬಿಎಸ್ಎಫ್ ಜನವರಿ ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತರವರೆಗೆ ಆಪರೇಷನ್ ಸರ್ದ್ ಹವಾ ಕಾರ್ಯಾಚರಣೆಯನ್ನು ಆರಂಭಿಸಿದೆ. ಆಧುನಿಕ ಶಸ್ತ್ರಾಸ್ತ್ರಗಳು, ತಂತ್ರಜ್ಞಾನ ಮತ್ತು ಒಂಟೆಗಳನ್ನು ಬಳಸಿಕೊಂಡು ಗಸ್ತುಗಳನ್ನು ಹೆಚ್ಚಿಸುವ ಮೂಲಕ ಗಡಿಯಲ್ಲಿ ಜಾಗೃತಿ ಮೂಡಿಸಲಾಗಿದೆ. ಪ್ರವೇಶಿಸಲಾಗದ ಪ್ರದೇಶಗಳಲ್ಲಿ ನಿರಂತರ ಕಣ್ಗಾವಲು ವಹಿಸಲು ಗಡಿಯ ಬಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಬ್ಬಂದಿಯನ್ನು ನಿಯೋಜಿಸಲಾಗಿದೆ. ಬಿಎಸ್ಎಫ್ನ ಗುಪ್ತಚರ ವಿಭಾಗವು ಇತರೆ ಏಜೆನ್ಸಿಗಳೊಂದಿಗೆ ಸಹಕರಿಸಿ ಅನುಮಾನಾಸ್ಪದ ಚಟುವಟಿಕೆಗಳ ಮೇಲೆ ನಿಗಾ ವಹಿಸ್ತಾ ಇದೆ. ಈ ಕಾರ್ಯಾಚರಣೆಯ ಮುಖ್ಯ ಉದ್ದೇಶ ಏನಂದ್ರೆ ಗಡಿ ಭದ್ರತೆಯನ್ನು ಬಲಪಡಿಸುವುದು, ಸಿಬ್ಬಂದಿಯ ನಿಯೋಜನೆಯನ್ನು ಹೆಚ್ಚಿಸುವುದು, ಕಣ್ಗಾಲು ಕಣ್ಗಾವಲು ವ್ಯವಸ್ಥೆಯನ್ನು ಬಲಪಡಿಸುವುದು ಮತ್ತು ಗಡಿಯಾದ್ಯಂತ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರಾಬಲ್ಯವನ್ನು ಕಾಯ್ದುಕೊಳ್ಳುವುದಾಗಿದೆ. ಭಾರತದಲ್ಲಿ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಆಪ್ಷನ್ ಒಂದು, ಜನವರಿ ಇಪ್ಪತ್ತೈದು. ಭಾರತದ ಸೌಂದರ್ಯವನ್ನು ಪ್ರಶಂಸಿಸಲು ಮತ್ತು ಪ್ರವಾಸೋದ್ಯಮದ ಮಹತ್ವ ಮತ್ತು ಆರ್ಥಿಕತೆಯ ಮೇಲೆ ಅದರ ಪ್ರಭಾವದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನು ದೇಶದಾದ್ಯಂತ ಆಚರಿಸಲಾಗುತ್ತದೆ.
ಭಾರತದಲ್ಲಿ ಪ್ರತಿ ವರ್ಷ ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಪ್ರವಾಸೋದ್ಯಮ ದಿನವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದ್ದು, ಇದು ದೇಶಗಳೊಳಗೆ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಉತ್ತೇಜಿಸುವ ಸಲುವಾಗಿ ಭಾರತ ಸರ್ಕಾರದಿಂದ ಗುರುತಿಸಲ್ಪಟ್ಟಿರುವಂತಹ ಒಂದು ದಿನವಾಗಿದೆ. ಪ್ರವಾಸೋದ್ಯಮದ ಪ್ರಾಮುಖ್ಯತೆ ಮತ್ತು ಭಾರತೀಯ ಆರ್ಥಿಕತೆಯಲ್ಲಿ ಅದು ವಹಿಸುವ ಪ್ರ ಪಾತ್ರದ ಬಗ್ಗೆ ಜನರಿಗೆ ಶಿಕ್ಷಣ ನೀಡಲು ಮೀಸಲಾಗಿರುವಂತಹ ಒಂದು ದಿನವಾಗಿದೆ. ರಿಲಯನ್ಸ್ ಯಾವ ನಗರದಲ್ಲಿ ವಿಶ್ವದ ಅತಿದೊಡ್ಡ ಡೇಟಾ ಕೇಂದ್ರವನ್ನು ನಿರ್ಮಾಣ ಮಾಡ್ತಾ ಇದೆ? ಉತ್ತರ ಆಪ್ಷನ್ ಎರಡು, ಜಾಮ್ನಗರ. ಮುಖೇಶ್ ಅಂಬಾನಿ ನೇತೃತ್ವದ ರಿಲಯನ್ಸ್ ಗ್ರೂಪ್ ಹಲವು ಕ್ಷೇತ್ರದ ಉದ್ಯಮದಲ್ಲಿ ಮುಂಚೂಣಿಯಲ್ಲಿದೆ. ಜಿಯೋ ಮೂಲಕ ಗ್ರಾಹಕರಿಗೆ ಟೆಲಿಕಾಂ ಸೇವೆ ಸೇರಿದಂತೆ ಹಲವು ಕೊಡುಗೆ ನೀಡ್ತಾ ಇದೆ. ಇದೀಗ ಮುಖೇಶ್ ಅಂಬಾನಿ ವಿಶ್ವದ ಅತಿ ದೊಡ್ಡ ಡೇಟಾ ಸೆಂಟರ್ ಸ್ಥಾಪಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಗುಜರಾತ್ನ ಜಾಮ್ನಗರದಲ್ಲಿ ಈ ಡೇಟಾ ಸೆಂಟರ್ ಆರಂಭಗೊಳ್ತಾ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಷೇತ್ರದಲ್ಲಿ ಭಾರತ ಇದೀಗ ಜಗತ್ತಿಗೆ ಗುರು ಆಗಲಿದೆ. ಕಾರಣ, ರಿಲಯನ್ಸ್ ಜಾಮ್ನಗರದ ಒಂದು ಡೇಟಾ ಸೆಂಟರ್ ಎಐ ಆಧಾರಿತ ಎಲ್ಲ ಚಿಪ್, ಸೆಮಿಕಂಡಕ್ಟರ್, ಎಐ ಟೆಕ್ ಸೇರಿದಂತೆ ಎಲ್ಲವೂ ಈ ಡೇಟಾ ಸೆಂಟರ್ ಮೂಲಕ ಭಾರತ ಹಾಗೂ ವಿಶ್ವಕ್ಕೆ ರವಾನೆ ಆಗಲಿದೆ. ರಿಲಯನ್ಸ್ ಎಐ ತಂತ್ರಜ್ಞಾನದಲ್ಲಿ ಜಾಗತಿಕ ನಾಯಕರಾಗಿರುವಂತಹ ಎನ್ವಿಡಿಯಾದೊಂದಿಗೆ ಪಾಲುದಾರಿಕೆಯನ್ನು ಮಾಡಿಕೊಂಡಿದೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎನ್ವಿಡಿಯಾ ಎಐ ಶೃಂಗಸಭೆಯ ಸಮಯದಲ್ಲಿ ಎನ್ವಿಡಿಯಾ ಒಂದು ಗಿಗಾವ್ಯಾಟ್ ಡೇಟಾ ಕೇಂದ್ರಕ್ಕೆ ಬ್ಲ್ಯಾಕ್ವೆಲ್ ಎಐ ಪ್ರೊಸೆಸರ್ಗಳನ್ನು ಒದಗಿಸುತ್ತದೆ ಅಂತ ಘೋಷಣೆ ಮಾಡಿದೆ. ಈ ಸುಧಾರಿತ ಪ್ರೊಸೆಸರ್ಗಳನ್ನು ಎಐ ಕಂಪ್ಯೂಟೇಷನ್ಗಳನ್ನು ವೇಗಗೊಳಿಸಲು ವಿನ್ಯಾಸಗೊಳಿಸಲಾಗಿದೆ. ದತ್ತಾಂಶ ಕೇಂದ್ರವು ಸಂಕೀರ್ಣ ಎಐ ಕೆಲಸದ ಹೊರೆಗಳನ್ನು ಸಮರ್ಥವಾಗಿ ನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಫಿಫ್ಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ನೀವೇನು ಮಾಡಬೇಕು? ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ತ್ರೀ ಸೆವೆಂಟಿ ಫೈವ್ ರುಪೀಸ್ಗೆ, ಓಕೆ, ಮಾರ್ಕೆಟ್ ರೇಟಲ್ಲಿ ಏಳ್ನೂರ ಐವತ್ತು ರೂಪಾಯಿಗೆ ಸಿಗುವಂತಹ ಮಾಸಪತ್ರಿಕೆಗಳನ್ನು ತ್ರೀ ಸೆವೆಂಟಿ ಫೈವ್ಗೆ ಯಾವುದೇ ಅಂಚೆ ಶುಲ್ಕ ಇಲ್ಲದೆ ನಿಮ್ಮ ಮನೆ ಬಾಗಿಲಿಗೆ ಹದಿಮೂರು ತಿಂಗಳ ಮಾಸಪತ್ರಿಕೆ, ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಹದಿಮೂರು ತಿಂಗಳ ಮಾಸಪತ್ರಿಕೆ ಸೆಟ್ ಅನ್ನು ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಈ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ಅಲ್ಲೆಲ್ಲ ನಿಮಗೆ ಡೀಟೇಲ್ಸ್ ಬರುತ್ತೆ. ಫೋನ್ ಪೇ ಹೇಗೆ ಮಾಡಬೇಕು, ಅಡ್ರೆಸ್ ಹೇಗೆ ಕಳಿಸ್ಬೇಕಂತ ಎಲ್ಲ ಡೀಟೇಲ್ಸ್ ಬರುತ್ತೆ. ಇದು ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ನ ಅಧಿಕೃತ ನಂಬರ್ ಆಗಿದೆ. ಯಾರು ಗಾಬರಿ ಪಡುವ ಅಗತ್ಯ ಇಲ್ಲ. ಡೈರೆಕ್ಟ್ ಆಗಿ ಈ ನಂಬರ್ಗೆ ಮೆಸೇಜ್ ಮಾಡಿ, ಪೇಮೆಂಟ್ ಮಾಡಿ. ಈ ಒಂದು ಆರ್ಡರ್ ನಿಮ್ಮ ಮನೆ ಬಾಗಿಲಿಗೆ ಎರಡು ಮೂರು ದಿನಗಳಲ್ಲಿ ತಲುಪುತ್ತೆ. ಧನ್ಯವಾದ.